Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಹೊಸ ವ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬನ್ನಿ ಇವಾಗ ವಿಡಿಯೋಗೆ ಹೋಗೋಣ. ನೋಡಿ, ಇವತ್ತು ಬಂದ್ಬಿಟ್ಟು ಫ್ರೈಡೇ ಆಗಿರುತ್ತೆ. ಫ್ರೈಡೇ ಬೆಳಿಗ್ಗೆನೆ ಎಲ್ಲನೂ ನಮ್ಮ ಮಕ್ಳಿಗೆ ಎಲ್ಲನೂ ಬೇಕಾಗಿರೋ ಟಿಫನ್ನು ಬಾಕ್ಸ್ಗೆಲ್ಲ ಹಾಕ್ಕೊಟ್ಟು ಎಲ್ಲ ಆಯಿತು. ಅಂದರೆ ಇವತ್ತು ಒಬ್ಬನೇ ಹೋಗಿದ್ದಿದ್ದು, ಇನ್ನು ಒಬ್ಬ ಇದ್ದ, ಸ್ಕೂಲು ರಜಾ ಅಂತ ಹೇಳ್ಬಿಟ್ಟು ಇವತ್ತು ಫ್ರೈಡೇ ಆಗಿರುತ್ತೆ. ನೋಡಿ, ಅಷ್ಟೊತ್ತಿಗೆ ಎಲ್ಲ ಅವನು ಅವರೆಲ್ಲ ಹೋದರು, ಎಲ್ಲ ಆಯಿತು. ಮತ್ತು ಒಂದು ಲೆವೆನ್ ಲೆವೆನ್ ತರ್ಟಿ ಆ ಥರ ಏನೋ ಸೌಂಡ್ ಮಾಡ್ತಾಯಿತ್ತು ಕೋಳಿ. ಸರಿ, ಕೋ ಏನು ಅಂತ ಹೋಗಿ ಆಚೆ ನೋಡಿದ್ರೆ ನೋಡಿ ಈ ಥರ ಅಲ್ಲಿ ಚಿಕ್ಕದೊಂದು ಗ್ರೀನ್ ಕಲರ್ ಹಾವು ಬಂದಿದೆ. ಅದನ್ನು ನೋಡಿಕೊಂಡು ನೋಡಿ ಅದು ಬಂದಿರೋದು ಒಂದು, ಇವು ಎಷ್ಟು ಹೋಗಿ ಕಾದ್ಕೊಂಡಿದ್ದಾವೆ ಅಂತ ಹೇಳ್ಬಿಟ್ಟು ಅಡ್ಡ. ಅಂದರೆ ಹಳ್ಳಿ ಕಡೆ ಇರೋವ್ರಿಗೆ ಎಲ್ಲ ಗೊತ್ತೇ ಇರುತ್ತೆ, ಕೋಳಿ ಒಂಥರ ಈ ಥರ ಹಾವು ಏನಾದರೂ ಕಾಣಿಸ್ಕೊಂಡಾಗ ಒಂಥರ ಕೂಗತ್ತೆ. ಆವಾಗ ನಾವು ಹೋಗಿ ಆಚೆ ನೋಡಿದ್ರೆ ಈ ಥರ ಏನಾದರೂ ಒಂದು ಹಾವು ಆ ಥರ ಇದ್ದೇ ಇರುತ್ತೆ. ನಾನು ಇದು ಚೆನ್ನಾಗಿ ಗಮನಿಸಿದ್ದೀನಿ, ಒಂಥರ ಸೌಂಡ್ ಮಾಡ್ತವೆ. ಆವಾಗ ಏನೋ ಬೇರೆದು ಯಾವುದೋ ಅಪಾಯಕಾರಿದು ಬಂದಿದೆ ಅಂತ ಹೇಳ್ಬಿಟ್ಟು ಅವು ಸಿಗ್ನಲ್ ಕೊಡೋದು. ಆ ಥರ ಕೋಳಿಗಳಿರೋ ಥರ ಈ ಥರ ಸುಮಾರು ಅಂದರೆ ಕೆಲವೊಂದನ್ನೆಲ್ಲ ಸುಮಾರು ನೋಡ್ತವೆ. ಈ ಥರ ನಾನು ಈ ಥರ ಸೌಂಡ್ ಕೋಳಿ ಸೌಂಡ್ ಮಾಡಿದೆ ಅಂದರೆ ಓ ಹಾವು ಬಂದಿದೆ ಅಂತ ಹೇಳಿ ಹೋಗೋದು. ನೋಡಿ, ಅದು ಎಷ್ಟೊತ್ತಾದರೂ ಇವು ಬಂದು ಕಾತ್ಕೊಂಡ್ಬಿಟ್ವಲ್ಲ, ಅದು ಎಷ್ಟೊತ್ತಾದರೂ ಹೋಗಲೇ ಇಲ್ಲ, ಹಾಗೇ ಸ್ಟ್ಯಾಚು ಥರ ನಿಂತ್ಕೊಂಡ್ಬಿಟ್ಟಿದೆ ತಲೆ ಮೇಲಕ್ಕೆ ಎತ್ಕೊಂಡು. ಮತ್ತು ನೋಡಿ, ಆ ಕೋಳಿ ಎಲ್ಲನೂ ಕುತ್ಕೋಕೆ ಎಲ್ಲನೂ ಹೋಗ್ತಾ ಇದ್ದಾವೆ, ಆದರೂ ಅವುಗಳಿಗೂ ಭಯನೇ. ಮತ್ತು ಆ ಕಡೆ ಕಾಂಪೌಂಡ್ಗೆ ಆ ಕಡೆಯಿಂದ ನನ್ನ ಮಗ ಬಂದ ಓಡಿಸ್ತಾ ಇದ್ದರೆ ಮತ್ತು ಅದು ಓಡಿ ಹೋಯ್ತು. ಅಷ್ಟೊತ್ತವರೆಗೂ ಅಲ್ಲೇ ನೋಡಿ ಇತ್ತು, ಕೋಳಿಗಳು ಅಡ್ಡ ಹಾಕ್ಕೊಂಡು ಇದ್ವು, ಒಳಗಡೆಗೂ ಬಿಡ್ದಿರ ಆ ಥರ ಎಲ್ಲ ಇರ್ತವೆ. ಅಂದರೆ ಹೇಳ್ತಾರೆ ಕೆಲವರು ಕೋಳಿ ಇರೋ ಹತ್ರ ಹಾವುಗಳು ಎಲ್ಲ ಬರೋದಿಲ್ಲ ಅಂತ ಹೇಳ್ಬಿಟ್ಟು, ಅದೇ ಈ ಥರ ಹಿಡ್ಕೊಡ್ತವೆ ಕೋಳಿಗಳು ಅಂತ ಹೇಳಿ. ಮತ್ತು ಅವುಗಳಿಗೆ ರಾಗಿ ಎಲ್ಲನೂ ಹಾಕ್ತಾಯಿದ್ದೀನಿ ಕೋಳಿಗಳಿಗೆ ತಿನ್ನಲಿ ಅಂತ ಹೇಳ್ಬಿಟ್ಟು. ಇಷ್ಟೊತ್ತಿಗಾಗಲೇ ಇನ್ನು ಈ ಥರ ಕೋಳಿನ ಇನ್ನೊಂದನ್ನು ಮರಿ ಮಾಡೋಕ್ಕೆ ಹಾಕಿದ್ದೆ, ಅದೂ ಅಷ್ಟೇ ಇನ್ನೇನು ಅದೂ ಮರಿ ಮಾಡಿ ಆಚೆ ಬರ ಬರುತ್ತೆ. ಇನ್ನು ನಾಳೆ ವ್ಲಾಗಲ್ಲಿ ತೋರಿಸ್ತೀನಿ. ನೋಡಿ, ಅದೆಲ್ಲ ಆಗಿದ್ದಾದಮೇಲೆ ಈ ಥರ ರಾಗಿ ಎಲ್ಲ ಹಾಕಿ ಇದ್ದೀನಿ, ಅವು ಎಲ್ಲನೂ ತಿಂತಾ ಇದ್ದಾವೆ. ಏನು ಇವರು ಈ ಥರ ಎಲ್ಲ ಇದೆಲ್ಲ ತೋರಿಸ್ಬೇಕಂತ ಅಂದ್ಕೊತೀರೇನೋ, ನನ್ನ ಲೈಫ್ ಸ್ಟೈಲು ಹೇಗಿದೆ ಏನು ಅಂತ ಅದನ್ನು ನಾನು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ.
ನೋಡಿ, ಪಿಂಕ್ ಕಲರ್ ಲೋಟಸ್ ಒಂದು ಬಿಟ್ಟಿತ್ತು. ಇವಾಗ ಇದು ಬಂದ್ಬಿಟ್ಟು ನೈಟಲ್ಲಿ ಅರಳುತ್ತೆ, ಡೇನಲ್ಲಿ ಬಂದ್ಬಿಟ್ಟು ಈ ಥರ ಮುದುರ್ಕೊಂಡ್ಬಿಡುತ್ತೆ.
ಕೆಲವ್ರಿಗೆಲ್ಲ ಈ ಥರ ಹಳ್ಳಿ ಲೈಫ್ ಲೈಫ್ ಸ್ಟೈಲೂ ಇಷ್ಟ ಆಗತ್ತಲ್ವ, ಅದಕ್ಕೋಸ್ಕರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ.
ಇದೆ ಇದೆ ಇರುವಂಥದ್ದು ಯಾವಾಗಲೂ
ಬಿಡೋವಂಥದ್ದು. ಇವೆಲ್ಲ ಪಿಂಕ್ ಕಲರು ನೋಡಿ. ಇನ್ನೂ ಒಂದು ಮೊಗ್ಗು ಬರ್ತಾ ಇದೆ ನೋಡಿ, ಇಲ್ಲಿ ಬಂದ್ಬಿಟ್ಟು ಇನ್ನೂ ಒಂದು ಮೊಗ್ಗು ಬರ್ತಾ ಇದೆ. ಈ ಹೂವನೂ ಬಿಟ್ಟರೆ ಚೆನ್ನಾಗಿರುತ್ತೆ ನೋಡಿ. ಅದೆಲ್ಲ ಆಗಿದ್ದಾದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ನೋಡಿ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆವತ್ತು ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಬೆಳಗ್ಗೆನೇ ಎಲ್ಲನೂ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಪೂಜೆಗೂ ಆವತ್ತೇ ಆವಾಗಲೇ ಸ್ಟಾರ್ಟ್ ಮಾಡಿಬಿಟ್ಟೆ. ಯಾವಾಗಲೂ ಸಾಯಂಕಾಲ ದೀಪ ಹಚ್ಚುತ್ತಾ ಇದ್ದೆ ಅಲ್ವಾ, ಇವತ್ತು ಬಂದ್ಬಿಟ್ಟು ಬೆಳಗ್ಗೆನೇ ಮನೆಗಳೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರನ್ನ ಎಲ್ಲನೂ ವರ್ ಗುಡಿಸಿ ಒರೆಸಿ ಎಲ್ಲ ಆಗಿದ್ದಾದಮೇಲೆ ಪೂಜೆನೂ ಆಯಿತು. ನೋಡಿ, ಈ ಥರ ಹೂವು ಎಲ್ಲ ಇಟ್ಟಿರೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ವ ದೇವರು. ನನಗೆ ಈ ಥರ ಏನಾದರೂ ಅಲಂಕಾರ ಮಾಡಿಬಿಟ್ಟು ನೋಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಮತ್ತು ನೋಡಿ, ಇಲ್ಲಿ ಬಂದ್ಬಿಟ್ಟು ಕೃಷ್ಣ ಸ್ವಾಮಿ ಫೋಟೋನು ಇಟ್ಟಿದ್ದೀವಿ, ರಾಧಾಕೃಷ್ಣರ ಫೋಟೋ. ಅವ್ ಅವ್ರಿಗೂ ಅಷ್ಟೇ ಈ ಥರ ಹೂವನ್ನು ಮುಡಿಸಿದ್ದೀನಿ. ಈ ಥರ ಸಣ್ಣ ಪುಟ್ಟ ಇದರಲ್ಲೇ ನಾನು ಖುಷಿ ಪಟ್ಕೊಳ್ಳೋದು. ಈ ಥರ ಮಾಡಿರೋದ್ರಲ್ಲೇ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ, ಖುಷಿ ಕೊಡುತ್ತೆ. ನಾ ಮಾಡಿರೋದಲ್ವ, ಈ ಥರ ಚೆನ್ನಾಗಿದೆಯಲ್ಲ ಅಂತ ಅಂದ್ಕೊಂಡು. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಇನ್ನು ಬಟ್ಟೆ ಎಲ್ಲನೂ ಎರಡು ಡಿಸೈನ್ ಬ್ಲೌಸು ಸ್ಟಿಚ್ ಮಾಡೋದಿತ್ತು, ಅದಕ್ಕೋಸ್ಕರ ಸರಿ ಊಟ ತಿಂದ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನೋಡಿ ಚಿಕನ್ ಸಾಂಬಾರು ಇತ್ತು. ಚಿಕನ್ ಸಾಂಬಾರಿಗೇ ಮಕ್ಳಿಗೇನು ಮಾಡಿಕೊಟ್ಟೆ, ಅವ್ರಿಗೂ ಮುದ್ದೆ ಮಾಡಿದ್ದಿದ್ದು ಬೆಳಿಗ್ಗೆ. ನಾನು ಅವೆಲ್ಲ ಏನೇ ಇದ್ರೂ ನೋಡಿ ಮಾವಿನಕಾಯಿ ಚಟ್ನಿ ಮತ್ತು ಟೊಮೊಟೊ ಚಟ್ನಿ ಅಲ್ಲಂತೂ ಸೂಪರಾಗಿರುತ್ತೆ, ನಾನು ಅದನ್ನೇ ತಿಂತಾಯಿದ್ದೆ. ಹಾಗೆ ಇಲ್ಲಿ ಬಂದು ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಅವರು ಬಂದರು ಒಬ್ಬರು ಫೇಶಿಯಲ್ಗೆ ಅಂತ ಹೇಳಿಬಿಟ್ಟು, ಸರಿ ಅಂತ ಹೇಳಿಬಿಟ್ಟು ಫೇಶಿಯಲ್ ನಾನು ಮಾಡ್ತಾಯಿದ್ದೀನಿ. ಈ ಥರನೇ ನನ್ನ ಕೆಲಸ ಈ ಥರ ಇರುತ್ತೆ. ಈ ಥರ ಮನೆ ಹತ್ರನೇ ಪಾರ್ಲರ್ ಇರೋದ್ರಿಂದ ಈ ಕಡೆ ಮನೆಯಲ್ಲೂ ಕೆಲಸ ಆದಂಗೂ ಆಗುತ್ತೆ, ಹಾಗೆ ಪಾರ್ಲರ್ ಕೆಲಸ, ಹಾಗೆ ನನ್ನ ಬಟ್ಟೆ ಸ್ಟಿಚ್ಚಿಂಗು ಈ ಥರ ಎಲ್ಲನೂ ಆಗುತ್ತೆ. ಓ ನೀವು ಅಂದ್ಕೋಬೋದು ಏನು ಇವರು ಇಷ್ಟೊಂದು ಕೆಲಸ ಮಾಡ್ತಾರೆ, ಏನು ಇವ್ರಿಗಿನ್ನೇನು ಇದು ಇಲ್ಲ ಅಂತ ಹೇಳಿಬಿಟ್ಟು ಅಂದ್ಕೋಬೋದು. ಆದರೆ ಇದು ಹಳ್ಳಿ ಕಡೆ ಅಲ್ವಾ, ಸಿಟಿ ಕಡೆ ಆದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಸ್ವಲ್ಪ ಅಮೌಂಟನ್ನು ಅರ್ನ್ ಮಾಡ್ಬೋದು. ಸಿಟಿ ಕಡೆ ಆಗಿರೋದ್ರಿಂದ ಇವಾಗ ಅಂದರೆ ಸಿಟಿ ಕಡೆ ಆದರೆ ಯಾವಾಗ್ಲೂ ರೆಗ್ಯುಲರಾಗಿ ಐಬ್ರೋ ಮಾಡಿಸ್ಕೊಳ್ಳೋದು, ಫೇಶಿಯಲ್ ಮಾಡಿಸ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅದೇ ಹಳ್ಳಿ ಕಡೆ ಆದರೆ ಯಾವುದಾದ್ರೂ ಫಂಕ್ಷನ್ಗಳಿಗೆ, ಮದುವೆಗಳಿಗೆ, ಇಲ್ಲ ಹಬ್ಬದ ಟೈಮಲ್ಲಿ ಈ ಥರ ಕಸ್ಟಮರ್ಸ್ ಅನ್ನೋದು ಬರ್ತವೆ. ಆ ಥರ ಈ ಮನೆಯಲ್ಲೇ ಇರೋದ್ರಿಂದ ಎಷ್ಟಾದರೆ ಅಷ್ಟು ಸಾಕು ಅಂತ ಹೇಳಿಬಿಟ್ಟು ನನ್ನ ಅರ್ನಿಂಗಿಗೆ, ನನ್ನ ನನ್ನ ಮತ್ತು ನನ್ನ ಮಕ್ಕಳ ಬೇಕಾಗಿರೋ ಇವುಗಳಿಗೆ ಹಿಂಗೆ ಇದು ನನಗೆ ಇಷ್ಟು ಮಾತ್ರ ಸಾಕು ಅಂತ ಹೇಳಿಬಿಟ್ಟು ನಾನು ಈ ಥರನೇ ಮಾಡ್ತಾಯಿರೋದು. ನೀವು ಅಂದ್ಕೊಂಡು ಹಾಗೆ ಆ ಥರ ಇವುಗಳಲ್ಲಿ ಏನು ಅರ್ನ್ ಮಾಡೋಕ್ಕೆ ಆಗೋದಿಲ್ಲ. ಇನ್ನು ಸುಮ್ಮನೆ ಏನು ಇದ್ದು ಏನು ಮಾಡಬೇಕು, ಏನು ಮಾಡೋದು, ಈ ಥರ ಆದರೂ ಏನೋ ಸಣ್ಣ ಪುಟ್ಟ ಕೆಲಸ ಮಾಡ್ತಾಯಿದ್ರೆ ನಮ್ಮ ಒಬ್ಬರ ಮೇಲೆ ಡಿಪೆಂಡ್ ಆಗದಿರ ನಮ್ಮ ಕೆಲಸ ನಾವು ಮಾಡ್ಕೊಂಡಂಗೆ ಆಗತ್ತೆ. ನಮ್ಗೆ ಇಷ್ಟಪಟ್ಟಿದ್ದು ನಾವು ತೊಗೋಬೋದು, ಇಲ್ಲ ನಮಗೆ ಇಷ್ಟ ಆದವ್ರಿಗೂ ಬೇರೆಯವ್ರಿಗೂ ತೆಗ್ದು ಕೊಡ್ಬೋದು. ಇನ್ನು ಮಕ್ಳು ಇರ್ತಾರೆ, ಎಲ್ಲಾದರೂ ಹೋಗಬೇಕು ಬರಬೇಕು ಆ ಥರ ಎಲ್ಲ ಇರುತ್ತಲ್ಲ, ಎಲ್ಲವನ್ನು ಅವ್ರಿಗೆ ಕೇಳಿಕೊಂಡು ಅವ್ರಿಗೇನೆ ಕಾತ್ಕೊಂಡು ಇರೋಕ್ಕೂ ಆಗೋದಿಲ್ಲ. ಆ ಥರ ನಾನು ಅದಕ್ಕೋಸ್ಕರನೇ ಎಷ್ಟಾದರೆ ಅಷ್ಟು ಸಾಕು, ನನ್ನ ಕೈಲಾಗಿದ್ದು ಮಾತ್ರ, ನನ್ನ ಕೈಲಾಗಿದ್ದಷ್ಟು ನಾನು ಕಷ್ಟಪಟ್ಕೊಂಡು ಈ ಥರ ಮಾಡ್ಕೊತೀನಿ ಅಷ್ಟೇ. ನೋಡಿ, ಅವ್ರಿಗೆ ಎಲ್ಲ ಫೇಶಿಯಲೆಲ್ಲ ಆಯಿತು. ಮತ್ತು ನಮ್ಮ ಚಿನ್ನು ಮತ್ತು ಅದ್ರ ಜೊತೆಗೆ ಇನ್ನೊಂದು ನಾಯಿ ಎಲ್ಲ ಮಲ್ಕೊಂಡಿದ್ದಾವೆ. ಮತ್ತು ನಾನು ಇಲ್ಲಿ ಬ್ಲೌಸ್ನ ಡಿಸೈನ್ ಬ್ಲೌಸು ಸ್ಟಿಚ್ ಮಾಡಬೇಕಾಗಿತ್ತು, ಮಾಡೋಣ ಅಂತ ಬಂದೆ. ಮತ್ತು ಹಾಗೆ ಆವತ್ತು ಅದನ್ನು ಫಿನಿಶ್ ಮಾಡೋಕ್ಕಾಗಲಿಲ್ಲ, ಅವ್ರಿಗೆ ಕ್ಲಿಯರ್ ಮಾಡೋ ತನಕ ಇದ್ದೆ. ಅಷ್ಟೊತ್ತಿಗೆ ಅವ್ರಿಗೆಲ್ಲ ಫೇಶಿಯಲೆಲ್ಲ ಆಗಿದ್ದಾದಮೇಲೆ ಇನ್ನು ಮಕ್ಕಳು ಬಂದರು. ಇನ್ನು ಅವ್ರಿಗೆ ಅಷ್ಟೊತ್ತಲ್ಲಿ ಏನಾದರೂ ಇನ್ನು ತಿನ್ನೋಕ್ಕೆ ಎಲ್ಲನೂ ಬೇಕಾಗತ್ತಲ್ವ. ಆವತ್ತು ಬಂದ್ಬಿಟ್ಟು ಇತ್ತೆ ಅಲ್ವಾ ಚಿಕನ್ ಸಾಂಬಾರು ಆ ಥರ ಎಲ್ಲ ಇತ್ತು. ಅದಕ್ಕೇ ಅವ್ರಿಗೆ ರೈಸು ಚಪಾತಿ ಈ ಥರ ಏನೋ ಅವ್ರಿಗೆ ಬೇಕಾಗಿದ್ದಿದ್ದು ಆ ಥರ ಮಾಡಿ ಕೊಟ್ಟೆ. ನೋಡಿ, ನಮ್ಮ ಚಿನ್ನು ಅನ್ನೋದು ಮಕ್ಕಳು ಸ್ಕೂಲ್ ಕ ಸ್ಕೂಲು ಕಾಲೇಜಿಂದ ಬರೋಷ್ಟರೊಳಗೆ ಅವರು ಬರ್ತಾ ಇದ್ದಾರೆ ಅಂತ ನನಗೆ ಹೇಳೋದು, ಅವರು ಬರೋಷ್ಟರೊಳಗೆ ಅವ್ರನ್ನ ಮಾತಾಡಿಸೋದು, ಎಷ್ಟೊಂದು ಖುಷಿ ಪಟ್ಕೊಂಡು ಯಾವ ಥರ ಎಲ್ಲ ಇದು ಮಾಡ್ತಾಯಿದ್ದೆ ಅಂತೇಳ್ಬಿಟ್ಟು ನೋಡಿ ನನಗೆ ಬಂದು ಹೇಳೋದು ಆ ಥರ ಎಲ್ಲನೂ ಅಷ್ಟೊಂದು ಖುಷಿ ಪಡುತ್ತೆ. ಮೂಕ ಜೀವಿಗಳಂದ್ರೇ ಅಷ್ಟೇ ಅಲ್ವಾ, ನಾವು ಇಷ್ಟು ಪ್ರೀತಿ ಕೊಟ್ಟರೆ ಅವು ಅಷ್ಟೊಂದು ತೋರಿಸ್ತವೆ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಇನ್ನು ಮಕ್ಳಿಗೇನೋ ಆಯಿತು, ಇನ್ನು ನಮ್ಮವ್ರಿಗೆ ಬೇಕಾಗತ್ತಲ್ವ, ಅದಕ್ಕೋಸ್ಕರ ಉಪ್ಮಾ ಮಾಡಿದ್ದೆ ಅವ್ರಿಗೋಸ್ಕರ. ಅವರು ನೈಟಲ್ಲಿ ಸ್ವಲ್ಪ ಲೈಟ್ ಫುಡ್ಡು ಅಂತ ಹೇಳಿಬಿಟ್ಟು ಈ ಥರ ಉಪ್ಮಾ ಈ ಥರ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ಅವ್ರಿಗೆ ಉಪ್ಮಾ ಮಾಡಿ, ಹಾಗೆ ಮೊಳಕೆ ಹೆಸ್ರು ಕಾಳಿತ್ತು, ಅದನ್ನು ಒಗ್ಗರಣೆ ಹಾಕಿ ಇಟ್ಟೆ. ಇನ್ನು ಅವರು ಬರೋ ಟೈಮ್ ಆಗಿರೋದ್ರಿಂದ ನಾನು ಎಲ್ಲನೂ ಬೌಲ್ಗೆ ಎಲ್ಲ ಹಾಕಿ ಅವರು ತಿನ್ನೋ ಹತ್ರ ಇಟ್ಬಿಟ್ರೆ ಬಂದಮೇಲೆ ತಿನ್ಕೊತಾರೆ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೆ. ಈ ಥರ ಎಲ್ಲ ನನ್ನ ಕೆಲಸಗಳು ನಾನು ಎಲ್ಲ ಈ ಥರ ಇರ್ತವೆ. ನಾನು ಈ ಥರ ಎಲ್ಲ ಏಕೆ ತೋರಿಸ್ತೀನಿ ಏನು ಅಂದರೆ, ನಮ್ಮ ಲೈಫ್ ಸ್ಟೈಲಲ್ಲಿ ನಾವು ಹೇಗೆ ಮಾಡ್ಬೋದು ಏನು, ಈ ಥರ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡೋಕ್ಕೆ ಕಷ್ಟ ಅಂತಾರೆ, ಅದು ಇದು ಅಂತ ಎಲ್ಲ ಹೇಳ್ತಾ ಇರ್ತಾರಲ್ಲ. ಈ ಥರ ನಾವು ಅಡ್ಜಸ್ಟ್ ಮಾಡಿಕೊಂಡ್ರೆ ನಮ್ಗೆ ಬೇಕು, ನಮಗೆ ಈ ಕೆಲಸ ಮಾಡಲೇಬೇಕು ನಾವು ಅಂದರೆ ಯಾವುದಾದ್ರೂ ಆಗಲಿ ಇಷ್ಟಪಟ್ಟು ಮಾಡಬೇಕು. ಕಷ್ಟಪಟ್ಟು ಮಾಡೋಕ್ಕೋದ್ರೆ ಅದು ಆಗೋದೇ ಇಲ್ಲ, ನನ್ನ ಒಪಿನಿಯನ್ ಆ ಥರ. ಆ ಥರ ಎಲ್ಲ ಆಗ್ತಾ ಇದೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ. ನೋಡಿದ್ರಲ್ಲ ಹಾವು ಎಲ್ಲ ಯಾವ ಥರ ಬಂದಿತ್ತು ಏನು ಅಂತ. ಅದು ಚಿಕ್ಕವಾಗ ನಮ್ಮಣ್ಣ ಸತ್ತೋಗಿರೋ ಹಾವನ್ನ ಹಿಡ್ಕೊಂಡು ಫ್ರೆಂಡ್ಸ್ ಇರ್ತಾರಲ್ಲ ಚಿಕ್ಕ ಮಕ್ಕಳು ಆಟ ಆಡೋಕ್ಕೆ, ಇವಾಗ ನಮ್ಮ ಕಲ್ಯಾಣ್ ಯಾವ ಥರ ಹಿಂದೆ ಹಾಕ್ಕೊಂಡಿದ್ನೋ ಆ ಥರ ಹಿಂದೆ ಹಾಕ್ಕೊಂಡು ಸುತ್ತಾಡ್ತಾ ಇದ್ದ ನನ್ನ ನಮ್ಮ ಅಣ್ಣನೂ. ಈ ಥರ ಹಾವನ್ನ ಸತ್ತೋಗಿರೋದನ್ನು ಪೇಪರಲ್ಲಿ ಸುತ್ತಬಿಟ್ಟು ಆ ಥರ ಮಕ್ಳಿಗೆ ಚೆ ಅಂದರೆ ಸ್ವಲ್ಪ ದೊಡ್ಡದಾಗಿದ್ದರು, ಫ್ರೆಂಡ್ಸ್ಗೆಲ್ಲ ಕೊಡ್ತಾಯಿದ್ದೆ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು. ಅವರು ಪೇಪರ್ ಬಿಚ್ಚಿ ನೋಡೋಷ್ಟ್ರೊಳಗೆ ಹಾವು ಅಂತ ಹೆದ್ರ್ಕೊಂಡು ಬಿಸಾಕಿ ಓಡ್ತಾಯಿದ್ರು. ಆ ಥರ ಎಲ್ಲ ಮಾಡ್ತಾಯಿದ್ದ. ಈ ಥರ ಈ ಹಾವನ್ನು ನೋಡಿದ್ರೆ ಅದೇ ನೆನಪಾಯಿತು.